ಈಗ ಆ ಸೆಟಪ್ ಐತೆ, ಅಲ್ಲಿ ಚೀಫ್ ಇಂಜಿನಿಯರ್ ಅದಾರ, ಸೂಪರ್ಟೆಂಟ್ ಇಂಜಿನಿಯರ್ ಪೋಸ್ಟ್ ಅದ, ಇಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ, 8 ಮಂದಿ AEEಗಳದಾರ, IEಗಳು, JEಗಳು, ಅಕೌಂಟ್ಸ ಎಲ್ಲ ಒಂದು ಸೆಟಪ್ ಐತಿ. ಅದನ್ನು ಪೂರ್ತಿ ರದ್ದು ಮಾಡಬೇಕು ಅನ್ನುವಷ್ಟರ ಮಟ್ಟಿಗೆ ಇವರು ಹೋಗಿ ತಾವೊಂದು ಸ್ವಾರ್ಥಕ್ಕೆ, ಇದರಿಂದ ಏನಾರ ಒಳ್ಳೆಯ ಉದ್ದೇಶ ಐತೆ, ತನ್ನ ಸ್ವಾರ್ಥ, ತಾ ಮೆಂಬರ್ ಆಗಲಿಲ್ಲ ಅಂದ್ರೆ ಇದು ರದ್ದಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೋರ್ಟ್ನಿಂದ ಈ ರೀತಿ ಆದೇಶ ತಂದ್ರೆ ಇವನಿಗೇನಾಗೋದಿಲ್ಲ. ಆದ್ರೆ ಬಾಗಲಕೋಟೆ ಜನರ ಭವಿಷ್ಯ ಏನು, ಬಾಗಲಕೋಟೆಯ ಭವಿಷ್ಯ ಏನು ಅಂದ್ರೆ 16 ವರ್ಷ, ಈ ಕಡೆ ಒಂದು 25, 40, 41 ವರ್ಷದಿಂದ ಆ ಸಂಸ್ಥೆ ಅಸ್ತಿತ್ವದಲ್ಲಿತ್ತು. ಅದಕ್ಕೆ ತನ್ನದಾದಂಥ ಒಂದು ವ್ಯವಸ್ಥೆ ಇತ್ತು. ಅದಕ್ಕೆ ಬಜೆಟ್ಟು ಅಪ್ಪರ್ ಕೃಷ್ಣಕ್ಕೆ ಏನು ಬರ್ತದೆ, BTDAಕ್ಕೂ ಇಷ್ಟು ಅಲೋಕೇಶನ್ ಅಂತ ಬರ್ತಿತ್ತು. ಅಲ್ಲಿ ಒಂದು ಅದಕ್ಕೊಂದು ಹೆಡ್ ಅಂತಾರಲ್ಲ, ಹೆಡ್, ಅದನ್ನು ಹೆಡ್ಡು ಕ್ರೆಡಿಟ್ ಆಗಿತ್ತು ಅದಕ್ಕೆ. ಇದನ್ನೆಲ್ಲನೂ ಹಾಳು ಮಾಡಿ ತನ್ನ ಸ್ವಾರ್ಥಕ್ಕೆ ಇಡೀ ಬಾಗಲಕೋಟೆ ಹಿತವನ್ನು ಈ PH Poojary ಅನ್ನುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯ ಅದನ್ನು ಬಲಿ ಕೊಟ್ರಲ್ಲ, ಇದಕ್ಕೆ ಯಾರು ಕೇಳೋರು ಹೇಳೋರು ಯಾರಿಲ್ವಾ? ಚಿತ್ತು ಮಾನ ಮರ್ಯಾದೆ ಇದ್ದರೆ ಅದಕ್ಕೆ ರಾಜೀನಾಮೆ ಕೊಡಬೇಕು. ವಿಧಾನ ಪರಿಷತ್ತಿನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವನಿಗೇನು ಇವಾಗ ಏನು ಬಾಗಲಕೋಟೆ ಉದ್ಧಾರ ಮಾಡಿದ್ದು ಅಷ್ಟ್ರಾಗದ, ನಾವು ಏನು ಮಾಡ್ಯಾನೆಲ್ಲ ಗೊತ್ತದವ ನನಗೆ. ಈಗೊಬ್ಬರು ಹೊಸ ವಿಧಾನ ಪರಿಷತ್ತಿನ ಸದಸ್ಯರು ಬಂದಾರೆ, ವಿಶೇಷ ವಿಧಾನ ಪರಿಷತ್ತಿನ ಸದಸ್ಯರು ಸನ್ಮಾನ್ಯ PH Poojary ಅವರು. ಅವ್ರನ್ನ ಆರಿಸಿ ತರೋ ವಾಪಸ್ ಪಾರ್ಟಿಗೆ ತಗೊಳ್ಳೋದ್ರಲ್ಲಿ, ಆರಿಸಿ ತರೋದ್ರಲ್ಲಿ ನಮ್ಮದು ಪಾತ್ರ ಇದೆ. ಯಡಿಯೂರಪ್ಪನವ್ರ ಮಾತು ಕೇಳಿ ಇವ್ರನ್ನ ತೊಗೊಳಕ್ಕೂ ನಾವು ಒಪ್ಕೊಂಡ್ವಿ ಮತ್ತು ಚುನಾವಣೆಯೂ ಮಾಡಿದ್ವಿ. ಇವರು ಬಂದ ಮೇಲೆ ನಾವು ಸದಸ್ಯರಿಲ್ಲ ಅಂಥೇಳಿ ನೀವು ನೋಡಿದ್ರಿ ಪತ್ರಿಕೆಯಲ್ಲಿ ಏನೇನು ಬಂತು ಎಲ್ಲ ನೀವೇ ಬರೆಯೋರು, ನೀವೇ ನೋಡೋರು, ಎಲ್ಲ ನೀವು ನೋಡಿದ್ರಿ. ಅದನ್ನು ಸರ್ಕಾರಿ ಮಟ್ಟದಲ್ಲಿ ಹೋಗಿ ಅವ್ರನ್ನ ಅಮೆಂಡ್ಮೆಂಟ್ ಆಗಬೇಕು. ಆ್ಯಕ್ಟ್ ಅದು BTDA act amendment ಆಗಬೇಕು. ಅದನ್ನು ವಿಧಾನ ಪರಿಷತ್ತಿನಲ್ಲಿ ವಿಧಾನಸಭೆಯಲ್ಲಿ ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕೆ ವಿನಃ ಏಕಾಏಕಿ ಅದ್ರ ಜುರಿಕ್ಷನ್ BTDA jurisdiction ಇರೋದು ಧಾರವಾಡ ಹೈಕೋರ್ಟಿಗೆ. ಇವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂಥೇಳಿ ಅದನ್ನೊಂದು ನೆಪ ಇಟ್ಕೊಂಡು ಧಾರವಾಡ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನಿಂದ BTDA ರದ್ದಾಗಬೇಕು ಅಂತ ಆದೇಶ ಮಾಡಿಸ್ಕೊಂಡು ಬಂದಾರೆ. ಆದರೆ ಬುಡನ ಕತ್ತರಿಸಿ ಹಾಕಿದಲ್ಲಿ ಈ ಮನುಷ್ಯ ಒಬ್ಬ ಅಯೋಗ್ಯಗೆ ಅಧಿಕಾರ ಕೊಟ್ಟರೆ ಯಾವ ಮಟ್ಟಕ್ಕೆ ಹೋಗ್ತಾರ ಅನ್ನೋದಕ್ಕೆ ಒಂದು ಬಾಗಲಕೋಟೆ ಅಭಿವೃದ್ಧಿ ಚಿಂತೆನ ಅವನಿಗೆ. ಇದರಿಂದ ಸಾಧಕ ಬಾಧಕ ಏನಾಗ್ತತಿ ಅನ್ನುವಂಥದ್ರ ಕಲ್ಪನೆನ ಲಕ್ಷಾಂತರ ಜನ ಈಗ ಬೀದಿಗೆ ಬರ್ತಾರೆ. ಈಗ ಯಾರು ಮುಳುಗಡೆ ಆಗ್ಯಾರ ಅವರಿಗೆ ಜಾಗ ಕೊಡಬೇಕು, ಅವ್ರಿಗೆ ಕಾಂಪೆನ್ಸೇಷನ್ ಕೊಡಬೇಕು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.